ನಮಸ್ಕಾರ, ಶುಭರಾತ್ರಿ ಎಲ್ಲ ಜನತೆಗೆ ನಿಮ್ಮ ಪ್ರೀತಿಯ Subhash Teggi ಮಾಡುವ ನಮಸ್ಕಾರ. ಈಗಿನ ವಿಷಯ ನಮಸ್ಕಾರ. ಏನು ನಮ್ಮ ಸಂವಿಧಾನ ಪೀಠದ ನ್ಯಾಯಾಧೀಶರಿಗೆ ಮನಸ್ತೃಪ್ತಿ ಏನೋ ಏನೋ ಜನರೆಲ್ಲ ಎಲ್ಲರೂ ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಜನರಿಗೆ ನಾನು ಅಷ್ಟೇ ಹೇಳೋದು, ಈ ದೇಶದಲ್ಲಿ ಸಂವಿಧಾನ ಅಂತ ಉಳ್ದೀವಿ ನಾವು, ಉಳ್ದೀವಿ ಅನ್ನಂಗಿಲ್ಲ, ಉಳ್ದೀವಿ ನಾವು ಉಳ್ದೀವಿ. ಈ ದೇಶದ ಒಂದು ಸಂವಿಧಾನಕ್ಕೆ ನಾವು ಉಳ್ದೀವಿ ನಾವು, ಈ ಅದ್ರ ಪ್ರ ಅದು ಪರಿಣಾಮ. ಅದಕ್ಕೆ ದಯಮಾಡಿ ನಾ ಇಷ್ಟೇ ಹೇಳೋದು, ಎಲ್ಲ ಎಲ್ಲ ದೇಶದ ಜನರಿಗೆ ಒಂದು ನ್ಯಾಯಪೀಠಕ್ಕೆ ನಿಮ್ಮ ನಿಮ್ಮ ಧರ್ಮ ಏನೇನು ಅದಾವಲ್ಲ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ರಿ. ಈ ಸನಾತನ ಧರ್ಮ, ಅದು ನಾಸ್ತಿಕ ಪಾಸ್ತಿಕ, ನಾ ಇಷ್ಟೇ ಕೇಳೋದು. ಇಡೀ ದೇಶ ನೀವೆಲ್ಲ ಕಾಂಟ್ರಿಬ್ಯೂಷನ್ ಮಾಡ್ತೀರಿ. ಒಂದು ಸಮಾಜ ತಾಣದಲ್ಲಿ ಒಂದು ಫೇಸ್ಬುಕ್ ಜಾಲತಾಣದಿಂದ ನನ್ನ ನಾನೇನು ದೊಡ್ಡ ಶಾಣೆನಲ್ಲ, ನಾನು ಬಲನಲ್ಲ, ಏನಲ್ಲ. ಒಬ್ರು ಯಾರೋ ಮೊನ್ನೆ ಕಮೆಂಟ್ ಮಾಡಿದರು, ಇಷ್ಟೇ ಹೇಳೋದು ನಾನು. ನಾನಂತ ಅನಕ್ಷರ ಏನದು ವಿದ್ಯೆ ಇಲ್ಲದ ನಾನು ಇಷ್ಟೆಲ್ಲ ಮಾಡಿರ್ತೀನಿ. ಹಂಗಾಗಿ ನಾವು ಮೊದಲು ಇಡೀ ಭಾರತ ದೇಶದಲ್ಲಿ ಮೊದಲು ನಿಮ್ಮ ನಿಮ್ಮ ಮಕ್ಕಳಿಗೆ, ಕುಟುಂಬಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಕೊಡಿ, ದಯಮಾಡಿ ಶಿಕ್ಷಣ ಕಡೆ ಒತ್ತು ಕೊಡಿ. ಇವೆಲ್ಲ ಐದು ತರಗತಿ ಬಿಡ್ರಿ. ಅವ ಯಾವನೋ ಒಬ್ಬ ಶಿವ ಅದು ನಾನು ಇಷ್ಟೇ ಕೇಳೋದು, ನಮ್ಮ ದೇಶ ಪರಿಸ್ಥಿತಿ ಈಗ ಯಾಕೆ ಇಟ್ಟೆಪ್ಪ? ಎಷ್ಟೋ ನಮ್ಮ ದೇಶದಲ್ಲಿ ಬಡತನ ಪರಿಸ್ಥಿತಿ, ಎಷ್ಟೆಲ್ಲ ದೇವರದವಲ್ಲ, ಆ ಇಷ್ಟೆಲ್ಲ ದೇವರದವಲ್ಲ, ಒಬ್ಬ ದೇವರ ಬಂದು ಯಾಗ್ಯಾರ ಏನರ ನಿಮ್ಮ ನಂಬಿಕೆ ಆ ಜಾತಿಗಳಿಗೆ ಎಲ್ಲ ದೇವರು ಆ ನಂಬಿಕೆ ಇಲ್ಲ ಅನ್ನಂಗಿಲ್ಲ. ನಾವು ಯಾವ ದೇವ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ. ಈಗ ನಾವು ಒಂದು ಸಂವಿಧಾನ ಪೀಠಕ್ಕೆ ಜಾತಿ ಧರ್ಮ ಎಲ್ಲ ದಲಿತರು ಬರ್ಬೇಕಂತಿಲ್ಲ, ಎಲ್ಲ ಅವ್ರು ಬರ್ಬೇಕಂತಿಲ್ಲ, ಸಿಖ್ರು ಬರ್ಬೇಕಂತಿಲ್ಲ, ಕ್ರಿಶ್ಚಿಯನ್ರು ಬರ್ಬೇಕಂತಿಲ್ಲ, ಎಲ್ಲ ಅವ್ರವ್ರ ಪಾಟಿಗೆ ಅವ್ರವ್ರ ಕೆಲ್ಸಕ್ಕೆ ಅದಾರ. ನಮ್ಮ ಭಾರತ ದೇಶನ ನಾವೇ ಹಾಳು ಮಾಡ್ತಾ ಇದೀವಲ್ಲ ಅಂತೇಳಿ ಒಂದು ಭಯ ಹತ್ತಿದ್ಬಿಟ್ಟಿದೆ. ಯಾಕಂದ್ರೆ ಇನ್ನೂ ಹಾಲು ಕುಡಿದಿರಂಗಿಲ್ಲ ಈ ಐದು ಜನ ಹೊರಗದೀವಲ್ಲ, ಏನು ಸಣ್ಣ ಸಣ್ಣ ಮಂದಿ, ಏನು ರೌಡಿಸಮ್ಮು, ಸಣ್ಣ ಸಣ್ಣ ಮಕ್ಕಳು, ಈ ತುಟಿ ಹಾಲಿನ ಒಣಗಿನ ಒಣಗಿರಂಗಿಲ್ಲ ಅವರು. ಆ ಕೊಳಗೇರಿ ನಿವಾಸಿ ಜನರು ನೋಡ್ಕೊಂಬರ್ರಿ, ಅವ್ರು ಮಾಡೋಂಥ ಅನಾಚಾರ, ಡ್ರಗ್ಸು, ಮಾದಕ ವಸ್ತು, ಡ್ರಗ್ಸು, ಅಫೀಮು ಭಾಳ. ಇನ್ನೊಂದು ಐದು ಜನ ಹೊರಗದಲ್ಲ, ಅವ್ರ ಹತ್ರ ದುಡ್ಡು ಇರ್ತೈತಿ, ಅವ್ರವ್ರ ಮಕ್ಕಳನ್ನ ಅವ್ರವ್ರ ಮಕ್ಕಳನ್ನ ಫಾರಿನ್ ಕಂಟ್ರಿಗೆ ಅದಕ್ಕೆ ಇದಕ್ಕೆ ಆಮೇಲೆಲ್ಲ ಜ ಎಲ್ಲ ಎಲ್ಲ ಸುಪ್ರಿಯಾಗಿರ್ತಾರೆ ಅವರು. ದುಡ್ಡು ಸಿಕ್ಕಾಪಟ್ಟೆ ಇರ್ತೈತಿ. ಅಲ್ಲಿ ನಮ್ಮಲ್ಲಿ ಇರುವಂಥ ಐದು ಜನ ಒದ್ದಾಡ್ರು ಯಾರು ಅಲ್ಲೇ ಕಚಡ ಪಚಡ ರಾಜಕೀಯ, ಒಂದು ಕಚಡ ಪಚಡ ರಾಜಕೀಯ, ತಾ ಬೆಳಿಬೇಕಂತ ಇನ್ನೊಬ್ಬರ ಮಕ್ಕಳ ಬೆಲೆ ಕೊಡೋದು, ಅವ್ರ ಬೆಲೆ ಕೊಡೋದು. ನಾ ಇಷ್ಟೇ ಒಂದು ಆಗಲಿ ಮುಲ್ಲಿ ಯಾವ ಪ್ರಶ್ನೆ ಬರಲ್ಲ. ಇಡೀ ದೇಶದ ಜನರು ಇಷ್ಟು ದೇವರದವಲ್ಲ, ದಯಮಾಡಿ ನೀವು ಯಾರು ಸನಾತಿಗಳು ಎಲ್ಲರೂ ಅದಿರಲ್ಲ, ಯಾವುದೇ ಜಾತಿಯವ್ರಿರಲಿ, ಎಲ್ಲ ನಿಮ್ಮ ದೇವ್ರಿಗೆ ಹೇಳ್ಬಿಡ್ರಿ, ಎಲ್ಲ ನಿಮ್ಮ ದೇವ್ರಿಗೆ ಹೇಳಿ ಎಲ್ಲರ ಮನೆಗೆ ಎಲ್ಲ ಎಲ್ಲ ಯಾರು ಕೊಳಗೇರಿ ನಿವಾಸಿಗಳು ಎಲ್ಲೆಲ್ಲ ಎಲ್ಲರೂ ಶ್ರೀಮಂತರು ಮಾಡೋದು ನೋಡೋಣ.
ಏನ್ರಿ ಏನು ಮಾತಾಡ್ತೀರಿ, ವಿಚಿತ್ರ ಆಗ್ಬಿಟ್ಟೈತಿ ಇದನ್ನೆಲ್ಲ ನೋಡಿದ್ರೆ. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಆಮೇಲೆ ರಾಮನ ಇಟ್ಟು ಜಗಳ ಆಡ್ಸೋದು ಏನು ನಿಮಗೆ ದೇಶದ ಬಗ್ಗೆ? ಅದಕ್ಕೆ ರೀ ನಾ ಹೇಳೋದು, ಒಬ್ಬ ಕಮಿಟ್ ಹಾಕಿದ್ರೆ ಅವನ ಬಗ್ಗೆ ಶಿಕ್ಷೆ ಆಗಬೇಕು, ಅಂಥ ಪರಿಣಾಮ ತರಬೇಕು. ಇದೇ ನಮ್ಮ ಕಾನೂನಲ್ಲಿ, ನಮ್ಮ ನಮ್ಮ ಸಂವಿಧಾನದಲ್ಲಿ ಅಡಿಯಲ್ಲಿ ಇದೆ, ಅದು ಇಲ್ಲ ಅನ್ನಂಗಿಲ್ಲ. ಅದನ್ನು ಇಂಪ್ರೂವ್ ಮಾಡೋರು ಯಾರು? ಅದನ್ನ ಇಂಪ್ಲಿಮೆಂಟ್ ಮಾಡೋರು ಯಾರು? ಬರೀ ಜಾತಿ ಘರ್ಷಣೆ, ಜಾತಿ ಘರ್ಷಣೆ, ಜಾತಿ ಘರ್ಷಣೆ. ಸುಮ್ಮನೆ ದೇಶ ನಡ್ಸೋಕಾಲಿಕಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ರಿ ನೀವು ಕೇಂದ್ರದಲ್ಲಿ, ಯಾಕೆ ಸುಳ್ಳ ಕುಂತೀರಿ ಅಂತ. ಬೇರೆದವ್ರು ಮಾಡ್ತಾರೆ. ಯಾಕೆ ನೀವು ನೀವು ನೋಡ್ರಿ, ಸಣ್ಣ ಸಣ್ಣ ಮ ಬಡವರು ಒಂದು ಮಾಂಗಲ್ಯ ಸೂತ್ರ ತೊಗೊಳ್ಬೇಕಾದ್ರೆ ಎಷ್ಟು ಕಷ್ಟ ಗೊತ್ತಾ ಅವ್ರಿಗೆ ಪಾಪ. ಒಂದೊಂದು ಲಕ್ಷ ಇಪ್ಪ ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಮೂವತ್ತು ಸಾವಿರ ಅಲ್ಲಿ ಹೋತಂದ್ರೆ ಇದೇನು ಅಚ್ಚ ದಿನ ಅಲ್ಲ ಇದು. ನಾಳೆ ನಮ್ಗೆ ನಾವು ಎಲ್ಲಿ ಅವ ಉಪೇಂದ್ರ ಹೇಳಿದ್ದ, ಉಪೇಂದ್ರ ಯಾವುದೋ ಒಂದು ಪಿಕ್ಚರ್ ಮಾಡಿದ, ಏನೋ ಒಂದು ಯಾವುದೋ ಒಂದು ಮಾಡಿದ್ದ, ಮನೆ ಮನೆಯವ್ರ ಪಿಕ್ಚರ್ ಬಂದು ಹೋತು ಅದು ಪಿಕ್ಚರ್. ಅದು ಅದು ಯಾವ ಪಿಕ್ಚರ್ ಅದು ಉಪೇಂದ್ರ ಮಾಡಿದ್ದ? ಹಾಂ, you I ಒಳಗೆ ಲಾಸ್ಟಿಗೆ ಆ ಜಾತಿ ನಿಮ್ಮ ಕುಂಡಿ ಮೇಲೆ ಬರೋದು ಎಲ್ಲಿ ಆ ಉಪೇಂದ್ರ ಏನೋ ಭಾಳ ಯೋಚನೆ ಮಾಡ್ತಾರೆ. ಉಪೇಂದ್ರ ಹೇಳಿದ್ದು ಕರೆಕ್ಟ್ ಇದೆ, ಇಲ್ಲ ನನಗಿಲ್ಲ. ಎಲ್ಲಿ ಈ ದೇಶದ ಪರಿಸ್ಥಿತಿ ಹಾಗೆ ಬರ್ತದೆ ನನಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಇರ್ಬೋದು, ಇಲ್ಲ ನನಗಿಲ್ಲ, ಸಂವಿಧಾನ ಇರೋ ಮಟ್ಟ ಯಾರು ಏನು ಮಾಡೋಕೆ, ಈ ಸಂವಿಧಾನ ಹಾಳು ಮಾಡೋಕೆ ಕುಂತಿರಲ್ಲ ಒಟ್ಟು ಪ್ರತಿಯೊಬ್ಬರು. ಈ ಫೇಸ್ಬುಕ್ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟ ವಿಚಾರಗಳು ಬಿಡ್ತೀರಿ, ಕೆಟ್ಟ ಕೆಟ್ಟ ಇದು ಮಾಡ್ತೀರಿ. ಆ ಇರುವಂಥ ಸ್ಲಮ್ ಜನಗಳ ಅಲ್ಲಿ ಆ ಏರಿಯಾದಲ್ಲಿ ಸಮಾಜದಲ್ಲಿ ಆ ಏರಿಯಾ ಮುಖಂಡರಿಗೆ ಅಲ್ಲೆಲ್ಲ ಅವರೇ ಚುಚ್ಚು ಕೈ ಬಿಡ್ತಾರೆ. ಅಂಥವೆಲ್ಲ ಪರಿಸ್ಥಿತಿ ಅದಾವು. ಮಕ್ಕಳ ಶಿಕ್ಷಣ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ. ಆ ಶಿಕ್ಷಣ ಅಂತ ಅನ್ನೋದು ದೊಡ್ಡ ಬಿಸ್ನೆಸ್ ಆಗಿಬಿಟ್ಟೈತೆ ಬಿಡ್ರಿ, ಅದೇನಿಲ್ಲ. ಶಿಕ್ಷಣ ಅನ್ನೋದು ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ. ನಾನು ಅಷ್ಟೇ ಹೇಳೋದು, ಈ ಸನಾತಿ ಎಲ್ಲರಿಗೂ ಏನೋ ನಿಮ್ಮ ಧರ್ಮ ಧರ್ಮ ಅಂತ ಬಡ್ಕೊಂತಿಲ್ಲ, ಎಲ್ಲ ಧರ್ಮಕ್ಕೆ ಒಂದೆಲ್ಲ ದೇವರು ಮುನ್ನೂರ ಮುಕ್ಕೋಟಿ ದೇವ್ರು ಎಲ್ಲರಿಗೂ ಹೇಳ್ಬಿಡ್ರಿ. ಎಲ್ಲರೂ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲರೂ ಶ್ರೀಮಂತರಾಗಲಿ, ವಿದ್ಯಾವಂತರಾಗಲಿ ಅಂತೇಳಿ ಬೇಡ್ಕೊಂಬಿಡ್ರಲ್ಲ. ಕಾಲಕ್ಕೆ ಕಾಲಯೇ ತಸ್ಮೈ ನಮಃ, ಕಾಯಕವೇ ಕೈಲಾಸ. ದುಡಿಬೇಕೆ, ದುಡ್ಲಾರ್ದ ಯಾರು ಯಾರು ಕೊಡಂಗಿಲ್ಲ. ನಿಮ್ಮ ಏನದ, ನೀವು ಯಾರ್ಯಾರು ಹತ್ರ ರಾಜಕೀಯ ವ್ಯಕ್ತಿಗಳು ಇರ್ತಾರಲ್ಲ, ಬರೀ ಜಸ್ಟ್ ಒಂದು ಹತ್ತು ಲಕ್ಷನ ಇಪ್ಪತ್ತು ಲಕ್ಷ ರೂಪಾಯಿ ಕೇಳ್ರಿ, ಆ ಮುಖ ನಿಮ್ಮ ತಳಗ ಮ್ಯಾಗ ನೋಡ್ತಾನೆ ನಿಮ್ದು. ಇದೇ ರಾಜಕೀಯ ವ್ಯಕ್ತಿ. ನೀವು ಯಾರ್ಯಾರು ಇಡೀ ದೇಶದಂಥ ರಾಜಕೀಯ ವ್ಯಕ್ತಿಗಳಿಗೆ ನೀವು ಸಪೋರ್ಟ್ ಕೊಟ್ಟು ಅಡ್ಡಾಡ್ತಿರಲ್ಲ, ಯಾವುದೇ ಪಕ್ಷ ಆತು, ನನಗೇನು ಇದಿಲ್ಲ. ಯಾಕಂದ್ರೆ ಈ ದೇಶದ ಒಂದು ಪ್ರಜೆ, ಈ ಭಾರತಾಂಬೆಯ ಒಂದು ಕಾಲಿನ ಧೂಳಿನ ಹಾಗೂ ಮತ್ತು ಈ ಸಂವಿಧಾನ ಧೂಳಿನಲ್ಲಿ ಇರ್ತೀನಿ ನಾನು. ನಾನು ಈ ದೇಶದ ಮೊದಲ ಪ್ರಜೆ. ನಿಮ್ಮ ನಿಮ್ಮ ಹೊಟ್ಟಿ ಪಾಡಿ. ಅದಕ್ಕೆ ನಾನು ಹೇಳೋದು, ಯಾರೊಬ್ಬರು ಬಡವರು ಇರಬಾರ್ದು ನಮ್ಮ ನಮ್ಮ ದೇಶದಲ್ಲಿ. ಅಂಥ ಒಂದು ಸನಾತನ ಧರ್ಮ, ಸನಾತನ ಧರ್ಮ, ಸರ್ವ ಇಷ್ಟು ವರ್ಷ ಆಯ್ತು ಸನಾತನ ಧರ್ಮ ಹಂಗೆ ಹಿಂಗೆ ಹಂಗೆ ಹಿಂಗೆ ಏನೇನೋ ಏನೇನೋ X Y Z X Y Z ಹೇಳ್ಕೊಂತ ಅಡ್ಡಾಡ್ತಿರಲ್ಲ, ಏನಿದೆ ಎಲ್ಲಿ?
ಈಗ ನಮಗೆ ಭಯ ಚಾಲು ಆಗ್ಬಿಟ್ಟಿದೆ. ಏನು ಚಾಲು ಆಗ್ಬಿಟ್ಟೈತಂದ್ರೆ, ಕೆಲವೊಂದು ವ್ಯಕ್ತಿಗಳು ಕಾನೂನಕ್ಕೂ ಗೌರವ ಕೊಡೋಲ್ಲ, ಕಾನೂನಕ್ಕೂ ಬೆಲೆ ಇಲ್ಲ, ಈ ದೇಶದ ಒಂದು ಸಂವಿಧಾನ ಬಗ್ಗೆ ಗೌರವ ಇಲ್ಲ. ಭಾಳ ಅತಿ ಊರಲ್ಲ, ನೀವು ಸತ್ತ ಮೇಲೆ ಏನು ತೊಗೊಂಡು ಹೋಗಲ್ಲ, ಎಲ್ಲಾರು ಇಲ್ಲೇ ಇಲ್ಲೇ ಸಾಯ್ತೀರಿ, ಇಲ್ಲೇ ನಿಮಗೆ ನೀವು ಏನು ಆಸ್ತಿ ಮಾಡಿರ್ತೀರಿ ನೀವು ಅನುಭವ ಉಂತೀರಿ. ಈ ದೇಶದ ಒಂದು ಎರಡು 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 ಹೊತ್ತಿನ ಊಟ ಐಷಾರಾಮಿ ಜೀವನ. ಏನು ಪ್ರಜಾಪ್ರಭುತ್ವ ಭಾಳ ಕಗ್ಗೊಲೆ, ಪ್ರಜಾಪ್ರಭುತ್ವನ ಕಗ್ಗೊಲೆ ಮಾಡಕ್ಕೆ ಹೊಂಟುಬಿಟ್ಟಿದ್ರಿ ಎಲ್ಲರೂ ಪ್ರತಿಯೊಬ್ಬರು. ನಾನು ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಒಂದು ಒಂದು ರೂಪಾಯಿ ಮುಗ ರಾಣಿ ರಾಜ. ಯಾಕಂದ್ರೆ ಭಾಳ ನೂತನಂಥ ವಿಷಯಗಳು. ನಮ್ಮಂಥ ಸಾಮಾನ್ಯ ವ್ಯಕ್ತಿ, ನಾನು ಇನ್ನೂ ಶಾಲೆನ ಕಲ್ತಿಲ್ಲ ನೆಟ್ಟಿಗೆ, ನಾನು ಆ ಇದ್ರ ದೇಶದ ಬಗ್ಗೆ ಚಿಂತನೆ ಮಾಡ್ತೀನಿ, ದೇಶದ ಬಗ್ಗೆ ಇದು ಮಾಡಿ ನೋಡ್ರಿ. ಒಬ್ಬ ಕಲ್ತವ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಲ್ರಿ, ಅಲ್ಲ ಇಂತಿಂಥ ನ್ಯಾಯಾಧೀಶರು ನೀವೆಲ್ಲರೂ ಕಲ್ತವ್ರು ಹಿಂಗೆಲ್ಲ ದಾರಿ ತಪ್ಪಿದ್ರೆ ಇನ್ನು ಕಲಿಯೋರು ದಾರಿ ತಪ್ಪಾರ್ದು. ಈಗ ನೋಡ್ರಿ, ಒಂದು ಕೋಟೆ ಮೊದಲ ಅನ್ಎಜುಕೇಟೆಡ್ ಮೊದಲ ಭಾಳ ಅದಾರ ನಮ್ಮ ದೇಶದಲ್ಲಿ, ಮೊದಲ ಅನ್ಎಜುಕೇಟ. ನೀವೆಲ್ಲ ನಿಮ್ಮ ನಿಮ್ಮ ಮಕ್ಕಳನ್ನ ಫಾರಿನ್ ಕಂಟ್ರಿ ಕಳಿಸ್ತೀರಿ, ಬಿಸ್ನೆಸ್ ಮ್ಯಾನ್ಗಳು. ಏನು ಐದು ಜನ ಹೊರಗೆ ಅಂತ ಹೇಳಿನಲ್ಲ, ಐದು ಜನ ಹೊರಗಳು ಎಲ್ಲ ನೀವು ಕರೆಕ್ಟಾಗಿ ನಿಮ್ಮ ಸೇಫ್ಟಿ ಅದಿರಿ ನೀವೆಲ್ಲ. ಇನ್ನೊಂದು ಐದು ಜನ ಹೊರಗೆ ಕಚ್ಚಾಡಿ ಗಿಚ್ಚಾಡಿ ನಾವು ನಾವು ಬನೀನ ಹರ್ಕೊಂಡು ಆ ಉಪೇಂದ್ರ ಪಿಕ್ಚರ್ you I ಮಾಡಿದ್ನಲ್ಲ, ಸಖತ್ತಾಗಿದೆ ಪಿಕ್ಚರ್ ಅದು. ಇಲ್ಲಲ್ಲ, ಅದು ಸತ್ಯವಲ್ಲ. ಮತ್ತು ಅವ ಭಾಳ ಮನುಷ್ಯ ಭಾಳ ಯೋಚನೆ ಮಾಡ್ತಾನೆ, ಇಂಟೆಲಿಜೆಂಟ್ ವಿಷಯ ವಿಷಯ ವಿಚಾರ ಮಾಡ್ತಾನೆ ಮನುಷ್ಯ ವ್ಯಕ್ತಿ. ಭಾಳ ನೂತನಂಥ ವಿಷಯಗಳು ಇವೆಲ್ಲ. ಈಗ ನೋಡ್ರಿ, ಈ ದೇಶ ಪ್ರಜಾಪ್ರಭುತ್ವದಲ್ಲಿ ಒಬ್ಬರ ಮೇಲೆ ನಿಂತಿಲ್ಲ. ಏನೋ ಒಂದು ಆ ಪಕ್ಷ ಈ ಪಕ್ಷ, ನೀವು ಏನು ನಮ್ಗೆ ನಮ್ಗೆ ರಾಜಕೀಯದ ಬಗ್ಗೆನೂ ಅಷ್ಟು ನಮ್ಗೆ ಗೊತ್ತಿಲ್ಲ. ಏನು ನೀವು ಏನೇನು ಸನಾತಿಗಳು ಅವರು ಇವರು, ಈ ದೇಶಕ್ಕೆ ಮೊದಲು ಸಂವಿಧಾನ ಕೊಡೋಕ್ರಿ. ನಿಮ್ಮ ನಿಮ್ಮ ಯಾವ ಜಾತಿ ಧರ್ಮದ ಇರ್ತಿರಲ್ಲ, ಯಾವ ದೇವ್ರ ಪೂಜೆ ಮಾಡ್ತಿರಲ್ಲ, ಅದು ನಿಮ್ಮ ಹೊಸಲು ಒಳಗೆ, ನಿಮ್ಮ ಮನೆ ಒಳಗೆ, ಸಮಾಜಕ್ಕೆ ಕಾಲ ಒಳಗೆ ಇಟ್ಟ ಮೇಲೆ ಏನು ಮಾಡೋದು ಗೊತ್ತಾ? ಈ ದೇಶದ ಸಂವಿಧಾನ ಗೌರವ ಕೊಡ್ಬೇಕು ನೀವು ಪ್ರತಿಯೊಬ್ಬರು. ಇಡೀ ದೇಶದ ನೂರ ನಲ್ವತ್ತಾರು ಕೋಟಿ ಜನರು ಕೂಡ ಮನೇಲಿ ಏನು ಸರಿಯಾಗಿ ಹೇಳ, ಯಾಕೆ ಅವು ಪರಿಸ್ಥಿತಿ ನಾವು ಅನ್ನೋದು ತಪ್ಪಾಗುತ್ತೆ. ನಾವು ಮನೆ ಅವು ಮನೆ ಪರಿಸ್ಥಿತಿ ಸರಿ ಇರೋದಿಲ್ಲ, ಇದು ಇರೋದಿಲ್ಲ. ಮಕ್ಕಳು ಈಗ ಅನ್ಎಜುಕೇಟೆಡ್ ಒಂದೊಂದು ಡಜನ್ ಎರಡು ಡಜನ್ ಅದು ಬಿಡ್ತಾರೆ. ಅವೆಲ್ಲ ಏನಾಗ್ಬಿಟ್ಟವು ಅಂದ್ರೆ ಕಾಲೇ ತಸ್ಮೈ. ಯಾಕಂದ್ರೆ ಕಾಲ ತಿರ್ಸತ್ತೆ. ಯಾಕಂದ್ರೆ ಈ ಸುಂದರವಾದ ಪ್ರಕೃತಿ, ಗಾಳಿ, ನೀರು, ಗೀರೆಲ್ಲ ಕೊಟ್ಟೈತಿ. ನಾವೆಲ್ಲ ಹಾಳು ಮಾಡ್ತಾಯಿದ್ದೀವಿ. ಇಷ್ಟು ಸುಂದರ ಇಡೀ ಪ್ರಪಂಚ ಅಡ್ಡಾಡ್ಕೊಂಬರ್ರಿ, ಇಡೀ ಪ್ರಪಂಚ ನಮ್ಮ ಭಾರತ ಹೇಗಿದೆ ಹೊರಗಡೆ ನೋಡ್ಕೊಂಬರ್ರಿ. ಹಿಂಗಾಗಿ ಭ್ರಷ್ಟಾಚಾರ ಆಗಿ ಆಗಿ ನೇಪಾಳದಲ್ಲಿ ಯುವಕರು ಯುವತಿಯರು ಎರಡು ಕೋಟಿ ಉದ್ಯೋಗ ಇಲ್ಲ, ಏನಿಲ್ಲ. ಪ ಯಾಕಂದ್ರೆ ಕೇಂದ್ರ ಸರ್ ಭಾಳ ನೂತನಂಥ ವಿಷಯಗಳು ಇವೆಲ್ಲ. ನೀವೆಲ್ಲ ಮಾಡ್ತಿರಲ್ಲ ಹಿಂಗೆಲ್ಲ, ಭಾಳ ನೂತನಂಥ ವಿಷಯಗಳು ಇವೆಲ್ಲ. ಏನೇನೋ ಮಾಡಿಬಿಡ್ತೀರಿ, ಏನೇನೋ ಎಕ್ಸ್ ವೈ ಜೆಡ್. ಅದು ಸನಾತನ ಧರ್ಮ. ಈ ಬರೇ ದೇವರು ದೇವರು ದೇವ್ರು ದೇವ್ರು ನೋಡ್ಕೊತ ಹೋದ್ರೆ ಹೊಟ್ಟೆ ಕೂಳ ತಿನ್ನಕ್ಕೆ ಇಲ್ಲಿ ತಡ್ರಿ, ಒಬ್ಬ ರೈತನ ಕಡೆ ಹೋಗ್ರಿ, ಅಲ್ಲೊಂದು ದೇವ್ರ ಫೋಟೋ ಇಡ್ರಿ, ಇದು ಮಾಡಿರಿ.